ಹೆಣ್ಣಿನ ಮನೆಯಲ್ಲಿ ಮದುಮಗನ ದಂಡಿಗೆ ಬಂದಿದ್ದು. ಸಾಕೇತ ಪುರವಾಸ ಸಕಲ ಗುಣ ಸಂಪನ್ನ ಕಾಂತೆ ಕೌಸಲೇಯ ಸುತ ರಾಮಚಂದ್ರಾರು ಶ್ರೀಕಾಂತೆಯ ಮನೆಗೆ ಬರುತ್ತಾನೆ. ಸಂಪತ್ತಿಲಿ ಶ್ರೀರಾಮ ಚಂಪಕನೇರಿಕೊಂಡು ಕಾಂತೆ ಜಾನಕಿಯ ಗೆಲುವೇನೆಂದು ಶ್ರೀರಾಮ ಕಾಂತೆಯ ಮನೆಗೆ ಬರುತ್ತಾನೆ. ಅಂಬಾರದೊಂದು ವೀರಂಬೆ ನಾಟ್ಯವನಾಡೆ ಅಚ್ಯುತಾರಾಮ ಮಡದಿಯ ಗೆಲ್ಲಲೆಂದು ಅಂಬಾರವಾಣಿ ನುಡಿದಾವೋ. ಆಕಾಶದ ಊರ್ವಶಿ ಕಾಂತೆ ನಾಟ್ಯವನಾಡೆ ವಾರಿಜಾರಾಮ ಮಡದಿಯ ಗೆಲ್ಲಲೆಂದು ಆಕಾಶವಾಣಿ ನುಡಿದಾವೋ. ದಂಡಿಗೆ ಬಂದಿದೆ ಎದುರಿನಲಿ ಶ್ರೀರಾಮರ ಪಲ್ಲಕ್ಕಿ ಬಂದಿದೆ ನಿಮಿಷದಲ್ಲಿ ದಂಡಿಗೆ ಬಂದಿದೆ ಎದುರಿನಲಿ. ಅಚ್ಯುತರಾಮರು ಒಲಿದು ದಂಡಿಗೆ ನೆರೆ ಸುತ್ತೆ ಮುತ್ತಿತು ಪ್ರಜೆ ಪರಿವಾರ. ಅಚ್ಯುತರಾಮರು ನಿಲ್ಲುವ ಸ್ಥಳದಲ್ಲಿ ಹಚ್ಚಿಡಿ ದೀಪ ಸ್ತಂಭಗಳ ದಂಡಿಗೆ ಬಂದಿದೆ ಎದುರಿನಲಿ. ವಾರಿಜಾರಾಮರು ಒಲಿದು ದಂಡಿಗೆ ನೆರೆ ಕೂಡೆ ಮುತ್ತಿತು ಪ್ರಜೆ ಪರಿವಾರ. ವಾರಿಜಾರಾಮರು ನಿಲ್ಲುವ ಸ್ಥಳದಲ್ಲಿ ತಂದಿಡಿ ದೀಪ ಸ್ತಂಭಗಳ ದಂಡಿಗೆ ಬಂದಿದೆ ಎದುರಿನಲಿ. ಶ್ರೀರಾಮರ ಪಲ್ಲಕ್ಕಿ ಬಂದಿದೆ ನಿಮಿಷದಲ್ಲಿ ದಂಡಿಗೆ ಬಂದಿದೆ ಎದುರಿನಲಿ. ಜನಕರಾಯನು ತನ್ನ ಮಗಳಿಗೆ ಸಮವಾದ ಕನಕದ ಭರಣ ತೆಗೆದು ತಂದು ವನಿತೆ ಜಾನಕಿಯ.
ಶೃಂಗಾರವ ಮಾಡಿರಿ ಬಂದಿದೆ ಶ್ರೀರಾಮರ ದಿಬ್ಬಣವೋ ದಂಡಿಗೆ ಬಂದಿದೆ ಎದುರಿನಲಿ. ಶ್ರೀರಾಮರ ಪಲ್ಲಕ್ಕಿ ಬಂದಿದೆ ನಿಮಿಷದಲ್ಲಿ ದಂಡಿಗೆ ಬಂದಿದೆ ಎದುರಿನಲಿ. ಎದಿರುಗೊಂಡಿದ್ದು. ಎದಿರುಗೊಂಡರೋ ಸಂಪದದಿಂದಳಿಯನ ಮುದದಿ ಪಾಡಿ ಪದದಿ ನೋಡಿ ಮದನ ರೂಪನ. ಮುದದಿ ಪಾಡಿ ಪದದಿ ನೋಡಿ ಮದನ ರೂಪನ. ಬೇರಿ ಕಹಳೆಗಳ್ ಸುತ್ತ ಬೋರಿಡುತ್ತಿರೆ ಸಾರಿ ಸಭವ ಮೀರಿ ನಮಸರೋರು ಆಕ್ಷನ. ಎದಿರುಗೊಂಡರು ಸಂಪದದಿಂದಳಿಯನ ಮುದದಿ ಪಾಡಿ ಪದದಿ ನೋಡಿ ಮದನ ರೂಪನ. ಚಿತ್ತದೊಲಿಯುತ ಮುದವೆತ್ತಿ ನಲಿಯುತ ಮುತ್ತಿನ ಕಳ್ಬೆತ್ತಳಿಯನತ್ತೆ ನೋಡಿದಾಳ್. ಎದಿರುಗೊಂಡರು ಸಂಪದದಿಂದಳಿಯನ ಮುದದಿ ಪಾಡಿ ಪದದಿ ನೋಡಿ ಮದನ ರೂಪನ. ಚಿತ್ತದೊಲಿಯುತ ಮತ್ತೆ ಮತ್ತೆ ನಲಿಯುತ ಅತ್ತೆ ಮಾಮಂದಿರೊಲಿದು ಮತ್ತೆ ಪೂಜಿಸಿ. ಎದಿರುಗೊಂಡರು ಸಂಪದದಿಂದಳಿಯನ ಮುದದಿ ಪಾಡಿ ಪದದಿ ನೋಡಿ ಮದನ ರೂಪನ. ಎದಿರುಗೊಂಡನು ಜನಕ ಅಳಿಯನ ದಶರಥ ನಂದನನ ದುರುಳ ರಾವಣ ನಟ್ಟಹಾಸವ ಅಡಗಿಸಿ ಹರನ ಧನುವ ನೀಡಾಡಿದ ರಾಮನ. ಎದಿರುಗೊಂಡನು ಜನಕ ಅಳಿಯನ ದಶರಥ ನಂದನನ. ಮುನಿಗಳೊಡನೆ ಬಂದು ರಾಘವ ಮಿಥಿಲೆಗೆ ನಡೆ ತಂದು ಮೈಥಿಲಿಯನು ತಾನೊರಿಸುವೆನೆನ್ನುತ್ತ ಮೇಲೆಯ ಮೇಲಿದ್ದ ಹರಿಗೆ ಕೈಗೊಡುತ್ತ. ಎದಿರುಗೊಂಡನು ಜನಕ ಅಳಿಯನ ದಶರಥ ನಂದನನ. ತರಣಿ ವಂಶಜ ನೀವಾನು ದುರುಳರ ತರಿಯಲೆಂದುದಿಶಿದನು. ತರುಣಿ ಅಹಲ್ಯೆಯ ಶಾಪವ ತೊಲಗಿಸಿ ಬರದಿದನು ಮನೆತ್ತಿದ ಶ್ರೀರಾಮನ. ಎದಿರುಗೊಂಡನು ಜನಕ ಮಣಿಮಯ ಮಂಟಪಕ್ಕೆ ಕರೆತಂದು ವಿನಯದಿ ಕುಳ್ಳಿರಿಸಿ ಮಗಳು ಜಾನಕಿಗೆ ತಕ್ಕವನೆನ್ನುತ್ತ ಅತ್ಯಂತ ಹರುಷ ಪೂರಿತನಾಗುತ್ತ ಎದಿರುಗೊಂಡನು ಜನಕ ಅಳಿಯನ ದಶರಥನಂದನನ. ಲಕ್ಷ್ಮೀನಾರಾಯಣನ ಹಸ್ತವನೆತ್ತುತ ಕುಳ್ಳಿರಿಸಿ ಭಕ್ತಿಯಿಂದೆನ್ನ ಸೌಭಾಗ್ಯವಿದೆನ್ನುತ ಪುತ್ರಿ ಸೀತೆಯನುದ್ಧರಿಸಬೇಕೆನ್ನುತ್ತ ಎದಿರುಗೊಂಡನು ಜನಕ ಅಳಿಯನ ದಶರಥನಂದನನ. ದುರುಳ ರಾವಣ ನಟ್ಟಹಾಸವ ನಡಗಿಸಿ ಹರನ ಧನುವ ನೀಡಾಡಿದ ರಾಮನ ಎದಿರುಗೊಂಡನು ಜನಕ ಅಳಿಯನ ದಶರಥನಂದನನ. ಮದುಮಗನು ಮಂಟಪಕ್ಕೆ ಬಂದದ್ದು. 10,000 ಕಂಬ ಒಪ್ಪುವ ಚಪ್ಪಾರ ಒಪ್ಪವಾಗಿ ಹಿಪ್ಪ ಸಭೆಯೋಳು ಸಭೆಗೆ ನಡೆ ತಂದಾನು ಅಚ್ಯುತ ರಾಮನಗುತ್ತಾಲೆ ಪಟ್ಟಾವಾಳಿಯನುಟ್ಟು ಮುತ್ತಿನ ಬಾಸಿಗ ಸೂಡಿ ನಕ್ಷತ್ರದಂತೆ ಹೊಳೆಯುವ ಹೊಳೆಯುವ ಮಂಟಪಕ್ಕೆ ಪಟ್ಟಾಭಿರಾಮ ನಡೆ ತಂದ. ಕೌಸಾಲೇಶನು ಬಂದ, ವಾಸುಕಿ ಶಯನನು ಬಂದ, ಸೀತೆಗೆ ತಕ್ಕ ವರನಾಗಿ ವರನಾಗಿ ಬಂದಾನು ನಾರಾಯಣನು ಬಂದ ಸಭೆಗಾಗಿ. ಮದುಮಗನಿಗೆ ಕುಂಟಲಿಕ್ಕಿ ಹಾಕಿದ್ದು. ಗುಗ್ಗುಡಿಸಿ ಹಾಕಿದರೆ ಗೆಜ್ಜೆ ಕಾಲ ಮಂಚ ಉದ್ದ ಕಂಬುಳಿಯು ಸಕಲಾತಿ ಸಕಲಾತಿ ಚಿನ್ನದ ವರಗಾನಾಕಿದಾರೆ ಅಳಿಯಾಗೆ. ಆ ಚಿಂದ ನೋಡಿದರೆ ಈಚೆಗೆ ಮೈ ತೋರುವುದು ಆತನಂಗಡಿಯಲ್ಲಿರುವುದು ಇರುವ ಸಾಲಿ ಪಟ್ಟೆ ವರಗಾನಾಕಿದಾರೆ ಅಳಿಯಾಗೆ. ಗಲಗಲನೆ ಹಾಕಿದರೆ ಗಿಳಿಯ ಕಾಲ ಮಂಚ ವರಗೋ ಸೊಪ್ಪತ್ಗೆ ಸಕಾಲಾತಿ ಸಕಲಾತಿ ಚಿನ್ನದ ವರಗಾನಾಕಿದರೆ ಅಳಿಯಾಗೆ.
ಮಂತ್ರಭಿನ್ನಃ.
ಮಂತ್ರ ಭಿನ್ನ ಮಾಡಿದ ಪರ್ವತ ಸಂತೋಷದಿ ನಗುತ. ಮಂತ್ರಮೂರ್ತಿ ಪರ ವಸ್ತುವ ಪೂಜಿಸಿ ಮಂತ್ರಾಕ್ಷತೆಗಳ ಪಿಡಿದು ಕೈ ಮುಗಿದು ಮಂತ್ರ ಭಿನ್ನ ಮಾಡಿದ. ಚದುರ ಪಟ್ಟೆಯನುಟ್ಟು ಅವಸರದೊಳು ಹಣೆಗೆ ತಿಲಕ ಬಿಟ್ಟು ತುಂಬಿಸಿ ಜಲವನು ಸ್ವರ್ಣ ತಂಬಿಗೆಯೊಳು ಮೊದಲಿಗೆ ವಿಘ್ನೇಶ್ವರನ ಪೂಜಿಸುತ್ತಾ ಮಂತ್ರ ಭಿನ್ನ ಮಾಡಿದ. ಯೋಗಿ ಜನರು ಸಹಿತ ಮಹಾಯಜ್ಞ ದೀಕ್ಷಿತರೆಲ್ಲ ಸಹಿತ ಸಾಧು ಸಜ್ಜನ ಸುವಿಚಾರ ಸಂಪನ್ನರು ಸಾಗರೋಪಮದಿಂದ ಸಭೆಯೊಳೊಪ್ಪಿರಲು ಮಂತ್ರ ಭಿನ್ನ ಮಾಡಿದ. ನೃತ್ಯ ಗೀತಾದಿಗಳು ಮೊಳಗಲು ಪೊಗಳುವ ಪಾಠಕರು ದುಂದುಭಿ ಬೇರಿ ವಾದ್ಯದ ಮೊಳಗಲು ಸುರಗುರುವರೆಲ್ಲ ಸೇರಿದ ಸಭೆಯೊಳು ಮಂತ್ರ ಭಿನ್ನ ಮಾಡಿದ. ಎಂಟು ದಿಕ್ಕಿನೊಳೆಸೆದ ಸುಂದರ ಮಂಟಪ ಮಧ್ಯದೊಳು ಇಂದುವಾದನೆ ಲಕ್ಷ್ಮೀನಾರಾಯಣರಂತೆ ಚಂದ್ರಶೇಖರ ಪಾರ್ವತಿಯು ಕಂಗೊಳಿಸಲು ಮಂತ್ರ ಭಿನ್ನ ಮಾಡಿದ. ಪರ್ವತ ಸಂತೋಷದಿ ನಗುತ. ಮಂತ್ರಮೂರ್ತಿ ಪರ ವಸ್ತುವ ಪೂಜಿಸಿ ಮಂತ್ರಾಕ್ಷತೆಗಳ ಪಿಡಿದು ಕೈ ಮುಗಿದು ಮಂತ್ರ ಭಿನ್ನ ಮಾಡಿದ. ಪರ್ವತ ಸಂತೋಷದಿ ನಗುತ.
ಸಭಾಪೂಜೆ ಹಾಡು. ಸಭೆಯ ಪೂಜೆಯ ಮಾಡಿದ ಪರ್ವತರಾಯ ಸಭೆಯ ಪೂಜೆಯ ಮಾಡಿದ ವಿಭವಾದಿ ವಿಭೂಧರ ಸಭೆಯೋಳು ಕೂಡಿಸಿ ಶುಭ ಕಾರ್ಯಾರಂಭಾದಿ ಅಭಿನಮಿಸುತ್ತಲಾಗ ಸಭೆಯ ಪೂಜೆಯ ಮಾಡಿದ ಪರ್ವತರಾಯ ಸಭೆಯ ಪೂಜೆಯ ಮಾಡಿದ. ನಂದಿ ವಾಹನ ಮಾನೇರಿ ಬಂದಿರುತ್ತೀಹ ಚಂದ್ರಶೇಖರನ ತಾನು ಚಂದದಿಂದಿದುರ್ಕೊಂಡು ಸುಂದರಾಸನದೋಳು ಮಂದಹಾಸದಿ ಬೇಗ ತಂದು ಕೂಡಿಸುತ್ತಾಗ ಸಭೆಯ ಪೂಜೆಯ ಮಾಡಿದ ಪರ್ವತರಾಯ ಸಭೆಯ ಪೂಜೆಯ ಮಾಡಿದ. ವಿಭವಾದಿ ವಿಭೂಧರ ಸಭೆಯೋಳು ಕೂಡಿಸಿ ಶುಭ ಕಾರ್ಯಾರಂಭಾದಿ ಅಭಿನಮಿಸುತ್ತಲಾಗ ಸಭೆಯ ಪೂಜೆಯ ಮಾಡಿದ ಪರ್ವತರಾಯ ಸಭೆಯ ಪೂಜೆಯ ಮಾಡಿದ. ವರಪೂಜೆ ಮಾಡಿದ್ದು. ವರನ ಪೂಜೆಯ ಮಾಡಿದ ಜನಕ ಭೂಪ ಮಧುಪರ್ಕವ ನೀಡುತ್ತಾ ದಧಿ ಮಧು ಘೃತ ಕ್ಷೀರ ಶರ್ಕರದಿಂದಾಲಿ ವಿಧ ವಿಧ ಫಲಪುಷ್ಪಗಳನ್ನು ತಂದಿರಿಸಿ ವರನ ಪೂಜೆಯ ಮಾಡಿದ ಜನಕ ಭೂಪ ಮಧುಪರ್ಕವ ನೀಡುತ್ತಾ ಕರವ ಪಿಡಿದು ಹರಿಯ ಜನಕರಾಯ ಪರಮ ಸಂತೋಷದಿಂದ ಪಾದವ ತೊಳೆದು ಪಾವನನಾದೆನೆನ್ನುತ್ತ ಪಾರಿತೋಷಕವಿತ್ತು ಭೂರಿ ಸಂಭ್ರಮದಿ ವರನ ಪೂಜೆಯ ಮಾಡಿದ ಜನಕ ಭೂಪ ಮಧುಪರ್ಕವ ನೀಡುತ್ತ ಶಾಲು ಪಟ್ಟೆಯ ನೋದಿಸಿ ಸಂತೋಷದಿ ಶ್ಯಾಮಲ ವರ್ಣನಿಗೆ ಬಾಲೆ ಜಾನಕಿಯ ವೈವಾಹವಾಗುತ್ತಲೆನ್ನ ಮೇಲಾದ ಕುಲವನುದ್ಧರಿಸಬೇಕೆನ್ನುತ್ತ ಕನಕ ದಕ್ಷಿಣೆಯ ನಿತ್ತು ಕೌಸಲ್ಯನ ಕರ ಪೀಡಿದುಪಚರಿಸಿ ವರ ಪೌರೋಹಿತರ ಮಂತ್ರಾಕ್ಷತೆಯಿಂದಾಲಿ ತ್ವರಿತದಿ ಜನಕಾಜೆಯನು ವರಿಷೆನುತ ವರನ ಪೂಜೆಯ ಮಾಡಿದ ಜನಕ ಭೂಪ ಮಧುಪರ್ಕವ ನೀಡುತ್ತ ಘನತರ ಭಕ್ತಿಯಾಲಿ ತನ್ನಳಿಯನ ಪರಿಪರಿಯುಪಚರಿಸಿ ಲಕ್ಷ್ಮೀನಾರಾಯಣರ ವಾಹನೆ ಮಾಡಿ ಸೃಷ್ಟಿಕರ್ತನು ನೀನೆಂದು ಬಣ್ಣಿಸುತ್ತ ವರನ ಪೂಜೆಯ ಮಾಡಿದ ಜನಕ ಭೂಪ ಮಧುಪರ್ಕವ ನೀಡುತ್ತ ದಧಿ ಮಧು ಘೃತ ಕ್ಷೀರ ಶರ್ಕರದಿಂದಲೇ ವಿಧ ವಿಧ ಫಲಪುಷ್ಪಗಳನ್ನು ತಂದಿರಿಸಿ ವರನ ಪೂಜೆಯ ಮಾಡಿದ ಜನಕ ಭೂಪ ಮಧುಪರ್ಕವ ನೀಡುತ್ತ. ಮಧುಪರ್ಕ ಕೊಟ್ಟಿದ್ದು. ಮಧುಪರ್ಕ ನೀಡಿದಾನು ಮಿಥಿಲೇಂದ್ರನು ಮನದಿ ಮುದವ ತಾಳುತ್ತ ಮಧುಪರ್ಕವನು ನೀಡಿ ಮಧುರಾದಿ ಮಾತಾಡಿ ಮದನ ಮೋಹನನಾದ ಅಳಿಯ ಶ್ರೀರಾಮಗೆ ಮಧುಪರ್ಕ ನೀಡಿದಾನು ಮಿಥಿಲೇಂದ್ರನು ಮನದಿ ಮುದವ ತಾಳುತ್ತ ಮಗಳು ಜಾನಕಿಯನ್ನು ಮನಸಾರೆ ಒಪ್ಪಿದ ಧನುಜದಲ್ಲಣನಿಗೆ ದಧಿ ಮಧು ಘೃತವ ಮಧುಪರ್ಕ ನೀಡಿದಾನು ಮಿಥಿಲೇಂದ್ರನು ಮನದಿ ಮುದವ ತಾಳುತ್ತ ಪಟ್ಟೆ ಪೀತಾಂಬರ ಮುತ್ತು ಮಾಣಿಕ್ಯವು ರತ್ನ ಖಚಿತ ವಜ್ರ ವೈಡೂರ್ಯಗಳ ನೆಟ್ಟು ಮಧುಪರ್ಕ ನೀಡಿದಾನು ಮಿಥಿಲೇಂದ್ರನು ಮನದಿ ಮುದವ ತಾಳುತ್ತ ಅಷ್ಟಗಂಧವು ವೀಳ್ಯ ಅಷ್ಟಫಲವನಿಟ್ಟು ಸೃಷ್ಟಿಗೊಡೆಯ ಲಕ್ಷ್ಮೀನಾರಾಯಣನಿಗೆ ಮಧುಪರ್ಕ ನೀಡಿದಾನು ಮಿಥಿಲೇಂದ್ರನು ಮನದಿ ಮುದವ ತಾಳುತ್ತ ಮಧುಪರ್ಕವನು ನೀಡಿ ಮಧುರಾದಿ ಮಾತಾಡಿ ಮದನ ಮೋಹನನಾದ ಅಳಿಯ ಶ್ರೀರಾಮಗೆ ಮಧುಪರ್ಕ ನೀಡಿದಾನು ಮಿಥಿಲೇಂದ್ರನು ಮನದಿ ಮುದವ ತಾಳುತ್ತ. ಪಾದವ ತೊಳೆದಿದ್ದು. ಪಾದವ ತೊಳೆದ ಭೀಷ್ಮಕರಾಯ ಮಗಳ ದಾರೆಯ ನೆರಿವೆನೆಂದೇನು ಬೇಗ ಪಾದವ ತೊಳೆದ ಭೀಷ್ಮಕರಾಯ ಮುತ್ತಿನ ರಥಗಳ ಮತ್ತೇರುವ ನ್ಯಾರೆ ಮಿತ್ರೆ ನಿನ್ನ ಮನೆಗೆ ಬರುವವನ್ಯಾರೆ ಮಿತ್ರೆ ರುಕ್ಮಿಣಿಗೆ ಪತಿಯಾಗಬೇಕೆಂದು ಮುಚ್ಚುತ್ತ ಹರಿಯ ಪಾದವ ತೊಳೆದ ಪಾದವ ತೊಳೆದ ಭೀಷ್ಮಕರಾಯ. ಹೂವಿನ ರಥಗಳ ಈಗೇರುವ ನ್ಯಾರೆ ನಾರಿ ನಿನ್ನ ಮನೆಗೆ ಬರುವವನ್ಯಾರೆ ನಾರಿ ರುಕ್ಮಿಣಿಗೆ ವಾಸವಾಗಬೇಕೆಂದು ವಾರಿಜ ಹರಿಯ ಪಾದವ ತೊಳೆದ, ಪಾದವ ತೊಳೆದ ಭೀಷ್ಮಕರಾಯ. ಮಗಳ ಧಾರೆಯ ಎರಿವೆನೆಂದೆನು ತಾಬೇಗ ಪಾದವ ತೊಳೆದ ಭೀಷ್ಮಕರಾಯ. ಮಿತ್ರೆ ತನ್ನಳಿಯನ ಮುಖವನೆ ನೋಡಿ ಅತ್ತಿಯಿಂದಲೇ ತಾ ಪಾದವ ತೊಳೆದು ಸತ್ತಿಗೆ ಯಾನೇರೋ ಏನು ತಾಲೆ ಏನು ತಾಲೆ ಅವನತ್ತೆ ಅತ್ತಿಯಲಿ ಕಾಲ ತೊಳೆದಾಳು. ಸತ್ತಿಗೆ ನೇರೋ ಉತ್ತುರ್ಮರ್ಮಗನೇ ಅಕ್ಕ ತಂಗಿಯರ ಕರೆಯಿಸಿಕೊಳ್ಳ ಸತ್ತಿಗೆ ಯಾನೇರೋ ಏನು ತಾಲೆ ಏನು ತಾಲೆ ಅವನತ್ತೆ ಬೇಗದಲ್ಲಿ ಕಾಲ ತೊಳೆದಾಳು. ಕಾಶಿಂದ ಬಂದಾವು ಸೂಸು ಭಾಗೀರಥಿ ವಾಸವಾಗ್ಯರಿವ ಯಮುನೆ ಉದುಕವ ತಂದು ವಾಸುದೇವನ ಪಾದ ತೊಳೆದಾರು. ಕೃಷ್ಣ ಶ್ರೀ ತುಳಸಿಯ ಮುಟ್ಟಿಲಿ ಕೊಯ್ತಂದು ಮುತ್ತಿನ ಮೂಡಿಯ ಮಗಳನು ಸಾಕಾರ ಅರ್ತಿಯಲಿ ಕಾಲ ತೊಳೆದಾನು. ನೀರೋಳರಂಗಾಳ ನೀರ್ಯಾತ ಕೆದ್ದಾವು ಊರಿಗೆ ದೊಡ್ಡವಾರ ಅಳಿಯನ ಪಾದವ ತೊಳೆದು ಕುಸುರಿ ಮಂಟಪವೋ ಕೆಸಾರೆದ್ದ. ವಾಗ್ದಾನ ಮಾಡಿದ್ದು. ವಾಗ್ದಾನವನ್ನು ಮಾಡಿದ ಜನಕ ಭೂಪ ಜಾನಕಿ ಕೊಡುವೆನೆಂದು ಸುರರು ಭೂಸುರರೆಲ್ಲ ನೆರೆದಂಥ ಸಭೆಯೋಳು ಅಭಯ ಹಸ್ತಗಳಿಂದ ಮಂತ್ರಪೂರ್ವಕದಿ ವಾಗ್ದಾನವನ್ನು ಮಾಡಿದ ಜನಕ ಭೂಪ ಜಾನಕಿ ಕೊಡುವೆನೆಂದು ಇಂದ್ರಾದಿ ಸುರರೆಲ್ಲರೂ ಸೇರಿರುವಂತ ತುಂಬಿದ ಸಭೆಯೊಳಗೆ ಅಗ್ನಿ ಸಾಕ್ಷಿಯು ಸಭಾ ಸಾಕ್ಷಿಗಳೆಂದಲೇ ಮತ್ತೆ ಭೂದೇವಿಯು ಸಾಕ್ಷಿ ಎನ್ನುತ್ತಲೇ ವಾಗ್ದಾನವನ್ನು ಮಾಡಿದ ಜನಕ ಭೂಪ ಜಾನಕಿ ಕೊಡುವೆನೆಂದು.
ಪರಮ ಹರುಷದಿಂದಲೇ ಜನಕರಾಯ ಕರದೊಳು ಕರವನಿಟ್ಟು ದಶರಥರಾಯಗೆ ನಂಬುಗೆಯನು ಕೊಟ್ಟು ಇತ್ತೇನು ಮಗಳ ನಾರಾಯಣಗೆನುತ್ತ ವಾಗ್ದಾನವನ್ನು ಮಾಡಿದ ಜನಕ ಭೂಪ ಜಾನಕಿ ಕೊಡುವೆ ಎಂದು. ಸುರರು ಭೂಸುರರೆಲ್ಲ ನೆರೆದಂಥ ಸಭೆಯೋಳು ಅಭಯ ಹಸ್ತಗಳಿಂದ ಮಂತ್ರಪೂರ್ವಕದಿ ವಾಗ್ದಾನವನ್ನು ಮಾಡಿದ ಜನಕ ಭೂಪ ಜಾನಕಿ ಕೊಡುವೆನೆಂದು. ಇದರೊಳಗೆ.